ಅಂದ್ರೆ ಹೆಚ್ಚಿಗೆ ಅಂತ ಹೇಳತ್ಯಾರ.
ಹೇಳ್ತಾರೆ ಹೇಳ್ತಾರೆ ಹೇಳ್ರಿ.
ನೀರ ನಿರಾಕಾರ ಆಚೆ ಕಡೆ ಇದ್ದವನು ಪರಮಾತ್ಮನ, ಪರಮಾತ್ಮ ಅದಾನತ್ ಹೇಳತ್ಯಾರು.
ಪರಮಾತ್ಮನೇ ಯಾರ್ ತಾಯಿ ಹೇಳ್ತಾರ್ರಿ.
ಅದಕ್ಕ ನಾವೇನು ಕೇಳ್ಬೇಕಾಗೈತಿ ಹೊಳ್ಳಿ?
ಏನ್ ಕೇಳ್ಬೇಕತ್ರಿ ಈಗ ಅವನಿಗೆ?
ನಡಿಲ್ರಿ ಸಣ್ಣ.
ಹೋಗ್ಲಿ.
ದೇವ್ರ ದೇವ್ರ ಅಂತ ಬಾಯಿ ಮಾಡ
ಹೌದು.
ಏ ಎಲ್ಲಿ ಅದಾನೋ ನಿನ್ನ
ದೇವರ?
ಏ ಯಾವ ಭಾಡ್ಯನ ಮಗ ಹಡದಾನ
ಹಡದನವರಿಗೆ ಹೇಳ
ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ,
ಮೊಮ್ಮಗನ ಹೆಸರ. ಗಿಯಾಗ ಗಾಗಿಯಾಗ ಗಿಯ.
ಏ ಯಾವ ಭಾಡ್ಯನ ಮಗ ಹಡದಾನ
ಹಡದನವರಿಗೆ ಹೇಳ
ಅವನ ತಾಯಿ ತಂದೆ ಹೆಸರ,
ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ. ಗಿಯಾಗ ಗಾಗಿಯಾಗ ಗಿಯ.
ದೇವ್ರ ದೇವರಂತ ದೆವ್ವ ಬಡದ
ವಾರಂತ ದೆವ್ವ ಬಡದಾದೇನೋ, ದೇವರಂತ ದೆವ್ವ ಬಡದಾದೆ, ದೆವ್ವ ಹಿಡದಾದೇನೋ.
ದೇವರ ದೇವರ ದೆವ್ವ ಬಡದತೇನೋ
ದೇವ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ.
ದೆವ್ವ ಬಡದೇನೋ. ಹೌದ.
ಏ ದೇವರ ಇರವದು ಯಾವೂರ?
ಯಾವೂರ?
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತ್ಯೋ ತಮ್ಮ ಅಂತಾರ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟ ಐತ ತಮ್ಮ ಅಂತ ಮ್ಯಾಲ ಜಂತಾರ ಎದುರ ತಂತಾರ. ಆಗಿಯಾಗ ಗಾಗಿಯಾಗ ಗಿಯ.
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟ ಐತ ತಮ್ಮ ಅಂತ ಮ್ಯಾಲ ಜಂತಾರ ಎದುರ ತಂತಾರ. ಆಗಿಯಾಗ ಗಾಗಿಯಾಗ ಗಿಯ.
ಆರು ಶಾಸ್ತ್ರ ಹದಿನೆಂಟ ಪುರಾಣ
ಪುರಾಣ ಎಲ್ಲ ಏನಂತ ಹೇಳ್ತಾರ್ರಿ?
ಏ ಕೂಗತಾವ್ರಿ ದೇವರ ಹೆಸರ.
ವರ ಹೆಸರ. ಆ
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ಶಾಸ್ತ್ರ ಓದಿದ ದೇವರ ಸಿಗ ಸತ್ತಾರ ಕೂತು ಅತ್ತಾರ ಶಂಕ ಹೋಗ್ಯಾರ. ಆಗಿಯಾಗ ಆಗಿಯಾಗ
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಕೊತ್ತ ಅತ್ತಾರ ಮನಿಗೆ.
ಶಾಸ್ತ್ರ ಓದಿದ ದೇವರ ಸಿಗಲಾರ್ದೆ ಸತ್ತಾರ ಕೂತು ಅತ್ತಾರ ಮನೆಗೆ ಹೋಗ್ಯಾರ. ಆಗಿಯಾಗ ಆಗಿಯಾಗ.
ತಡೀರಿ ತಡೀರಿ, ಒಟ್ಟ ದೇವ್ರು ಏನು ಹುಡುಕ್ಯಾಡ ಸಿಗುದಿಲ್ಲಂತ್ರಿ.
ಹಾ ಹಾ ಹೌದಲ್ಲ?
ಏನು ಮಾಡಿದ್ರು ದೇವ್ರಿಗೆ ಇಲ್ಲ.
ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳ ಅಗಮ ನಿಗಮ ಓದಿದ ಅವಂಗ ದೇವರ ಕಂಡಿಲ್ಲ.
ಹೌದ್ ಹೌದು, ಕಂಡೇ ಇಲ್ಲ.
ದೇವ್ರ ತೆಳಗ ತಲಿ ಮಾಡಿ ಮ್ಯಾಲ ಕಾಲ ಮಾಡಿ ಗಜ ನಿತ್ತ ಓದಿದ್ರು ದೇವರ ಕಂಡಿಲ್ಲ.
ಹೌದು, ಕಂಡಿಲ್ಲ ದೇವ್ರತ್ತಿನ
ಗಿಡದಾಗ ಕಾಲ್ ಹಾಕಿ ತೆಳಗ ತಲಿ ಮಾಡಿ ತಪ ಮಾಡಿದವಂಗ ದೇವರ ಕಂಡಿಲ್ಲ.
ಖರೆಯದ.
ಎಷ್ಟೋ ವರ್ಷ ತಪ ಬಿಟ್ಟ ಗುಡ್ಡದಾಗ ಹೋಗಿ ಗಜ ನಿತ್ತವಂಗ ದೇವರ ಕಾಣಿಸಿಲ್ಲ.
ಹಾ, ಖರೆ ದೇವ್ರಿ ಎದಕ್ಕೆ ಅನ್ಬೇಕು?
ಅವ ದೇವರ ಕಾಣಿಸಿಲ್ಲ ಅಂದ್ರ ಅವ ಎಲ್ಲಿ ಅದಾನು?
ಹಾ, ಎದಕ್ಕೆ ಅನ್ಬೇಕು ದೇವ್ರತ್ತ?
ಏನ ನೋಡಿ ಅನ್ಬೇಕು ದೇವ್ರ ಅಂತ ಹೇಳಿ.
ಏನದ ಅವನ ಮೂರ್ತಿ ಆದಂತೆ ಮೂರ್ತಿ ಇಲ್ಲ, ಕೈ ಆದಂತೆ ಕೈ ಇಲ್ಲ.
ಹೌದಲ್ಲ? ಏ ತಮ್ಮ, ಮೂರ್ತಿಗಳಾದ್ರೂ ಸಹಿತ ಮಾನವನ ಕೈಯಾಗ ತಯಾರಾಗ್ಯಾವ.
ಹೌದೇನು ಕಲ್ಲ ದೇವ್ರ?
ಒಂದ ಚಿತ್ರ ಬಿಡಿಸ್ಬೇಕಾದ್ರ ಗ್ವಾಡಿ ಮ್ಯಾಲ ಮಾನವ ತನ್ನ ಮನಸಾರೆ ಕಾಲ್ಪನಿಕ ತೆಗೆದು ಚಿತ್ರ ಬಿಡಿಸಿದಂದ್ರ, ಡ್ರಾಯಿಂಗ್ ತೆಗದಂದ್ರ ಅಲ್ಲಿ ಮೂರ್ತಿ ತಯಾರಾತ. ಅದಕ್ಕ ಉದಕಡ್ಡಿ ಬೆಳಿಗ್ಗೆ ಕಾಲು ಬೀಳ್ತಾರೆ ಎಲ್ಲಾರು.
ಏನ್ ಅದಕ್ಕೆ ದೇವ್ರ
ಹೌದಲ್ಲ?
ಅದು ಎದಕ್ಕ?
ಎದಕ್ಕ?
ಅದನ್ನು ಮಾನವರು ಮಾಡಿಟ್ಟಿರುವಂತ ಚಿತ್ರ.
ಹೌದು,
ನಮ್ಮ ನಿಮ್ಮಂತ ಮಾನವರು ಮಾಡಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಇವಕ್ ದೇವ್ರ ಅನ್ನೋದಿಲ್ಲ.
ಮ ಇನ್ನೊಂದು ತಮ್ಮ, ಈಗ ಹಾದಿ ಮ್ಯಾಗ ಒಂದು ಕಲ್ಲು ಬಿದ್ದಿರ್ತದ.
ಹೆಂಗ? ಹೌದಲ್ರಿ?
ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದ ಅದ್ರ ಮ್ಯಾಲ ಭಕ್ತಿ ಇಟ್ಟು, ಭಕ್ತಿ ಇಟ್ಟ ಜ್ಞಾನ ಅನ್ನುವಂತ ಉದಕಡ್ಡಿ ಸುಟ್ಟು ಅದನ್ನ ಮನಿ ಒಳಗ ತಂದ ಮಾಡಿನ್ಯಾಗ ಇಟ್ಟ ಪೂ ಭೂ ಏನ ಪೂಜೆ ಮಾಡಿ ಉದಕಡ್ಡಿ ಬೆಳಗಿದಾಗ ದೇವರಾಗಿ ಗ್ವಾಡ್ಯಾಗ ಕುಯ್ತದ.
ಎಷ್ಟು ಸುಟ್ಟು? ಹೌದು,
ಅದಕ್ಕಲ್ಲ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ.
ಅದೇ ಕಲ್ಲಿ ಅಲ್ಲ,
ಇದು ನಾವು ತಂದಿರೋ ಕಲ್ಲ.
ಕಲ್ಲ ನಾವು ಮಾಡಿಟ್ಟಿದ ಕಲ್ಲ, ಕಲ್ಲ
ನಾವು ಮಾಡಿಟ್ಟಿರೋ ಕಲ್ಲ ಗ್ವಾಡಿ ಒಳಗಿಟ್ಟ ಪೂಜೆ ಮಾಡಿದ್ರ ದೇವ್ರಾತು.
ದೇವ್ರಾತ
ಅದ ಕಲ್ಲು ಜರ್ಕರ ಬಾಳ ಮಳಿಯಾಗಿ ಮನಿ ಎಲ್ಲ ನೆನದ ಮೇಲ್ಮುದ್ದಿ ಮನಿಗಳ ಬಿದ್ದ ಕಲ್ಲಾಗ ಕಲ್ಲ ಶಾಮೀಲಾಗಿ ಯಾವ ಜೆ ಸಿ ಬಿ ಹಚ್ಚಿ ದಂಡಿಗೆ ಹೋದ ಹೋಗದ್ರ ಮಡ್ಯಾಗ ಬಿತ್ತಂದ್ರ ಕಾಡ್ಗಲ್ಲಾತ.
ಬೆತ್ತಂದ್ರ ಅದು ಕಾರ್ಗಲ್ಲ ಆಯ್ತು, ದೇವ್ರ ಹೋಯ್ತು.
ನಾ ನಾವ್ ಮಾಡಿಟ್ಟಾಗ ದೇವ್ರಾತ.
ಹಾ, ದೇವ್ರಾತು,
ಮಳಿ ಬಂದು ಮನಿ ಸೋರಿ ಎಲ್ಲ ಬಿದ್ದಾಗ ಗುಡ್ಡದಾಗ ಹೋಗಿ ಬಿತ್ತಂದ್ರ ಕಾಡ್ಗಲ್ಲಾತ.
ಕಾರ್ಗಲ್ಲ ಕಾರ್ಗಲ್ಲ ಆಯ್ತು.
ಅದ ಕಲ್ಲ ಅಣ್ಣತಮ್ಮರು ಹೊಲದ ಸಂಬಂಧ ಸೀಮಿ ಸಂಬಂಧ ಜಗಳಾಡ್ತಿರ್ತಾರ.
ಹಾ, ಹೌದು,
ಅದ ಅಡಿವ್ಯಾಗ ಬಿದ್ದಿರೋ ಕಲ್ಲ ತಂದ ಭೂಮಿಯಾಗ ಹೋಗದ್ರ ಸೀಮಿಗಲ್ಲಾತ.
ಸೀಮ್ಗಲ್ಲ ಆತ.
ಮ ಎಲ್ಲೈತಿ ದೇವ್ರ?
ಜರ್ ಫರ್ಕಿ ಬಿದ್ರ ನನ್ನ ಕೈಯಾಗ ಕೊಟ್ರು ಅನ್ನೋದು ಕಲ್ಲ.
ದನಗಳ ಕಾಯು ಕಲ್ಲ
ಹಾ, ಬೆಟ್ರ ಲೌಡಿ ಮಗಳ ಯಾಕೆ ನಾನು ನನ್ನ ಕಡೆ ಯಾಕೆ ಕಾಲಿಟ್ಟಿರ್ತೀನಿ? ಕಲ್ಲಿ ಅದು ಕಲ್ಲ.
ಸಾವಕಾಶ. ಹಾ
ಇವಾಗ ದೇವರ ದೇವರ ಅನ್ನೋದಿಲ್ಲ.
ಹೌದಲ್ಲ?
ದೇವರ ಮೂರಿ ಅಕ್ಷರ ಅದಾವ.
ಅಂದ್ರ ಏನಾದ್ರ ಅರ್ಥ?
ದೇವರಂದ್ರೆ ದೇವ ರಹಿತ ಇಲ್ಲ, ವಾ ಅಂದ್ರೆ ವರ್ಣ ರಹಿತ ಇಲ್ಲ, ರೂ ಅಂದ್ರೆ ರೂಪ ರಹಿತ ಇಲ್ಲ.
ಹತ್ ಅದು ಹತ್
ಅವ ನಿನ್ನ ದೇವರು ಯಾವ ರೂಪದಾಗದಾನ?
ಏನ ಕರ್ರಗದಾನೋ, ಏನ ಬೆಳಗದಾನೋ, ಏನ ಕೆಂಪಗದಾನೋ, ಏ ನಾವು ಪೇಂಟಿಂಗ್ ಮಾಡಿದ ಬಳಕ ಪೇಂಟ್ ಮಾಡ್ಕೊಂಡು ಕುಂಡ್ರು ದೇವ್ರಿದು ಗುಡಿಯಾಗ.
ಹಾ, ಅದಾನು ಅದಾನು ಅಲ್ಲ.
ನೀ ಪರಮಾತ್ಮ ಅದಾನತಿಯಲ್ಲ, ನಾವ್ ಎಲ್ಲಿ ಅದಾನ?
ಬರೇ ಹುಡುಕಾಡೋದು ನಡೆದ ನಮ್ಮ ವಿಷಯ.
ಬರೇ ಹುಡುಕ್ಯಾಡದ್ರೊಳಗನ ಜನ್ಮಗಳ ಕಳೆದ ಹೋಗ್ಯಾವ.
ಹಾ ಹಾ, ಶ್ರೀಶೈಲಕ್ಕೆ ಹೋಗ್ತೀವಿ ಕಾರ್ ಮಾಡ್ಕೊಂಡು.
ಅದು ಹೆಂಗ ತಮ್ಮ ಅಲ್ಲಿ ಹೋದ ಬಳಕ ಅಲ್ಲಿ ತೆಗೆದು ಬೇರೆ ಮೂರು ಸಾವಿರ ರೂಪಾಯಿ ಬಾಡಿಗೆ ಗಾಡಿ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗುದ ಶ್ರೀಶೈಲಕ್ಕ.
ಹೆಂಗ ಅಲ್ಲಿ ಹೆಂಗ ಹೋಗ್ಬೇಕಾಗ್ಯದ
ಶ್ರೀಶೈಲಕ್ಕೆ ಹೋದ ಮೇಲೆ ಅಲ್ಲೇ ಮಲ್ಲಿನಾಥನ ಮೇಲೆ ಇರ್ತದನ ಭಕ್ತಿ.
ಎಲ್ರಿ ಹೋಗೋದು ಬಲ್ಲ ಈಗ.
ಹೋಗೋದ ಮಲ್ಲೈಗೆ, ಒಳಗೊಮ್ಮೆ ನೋಡುದು ಹೊರಗೊಮ್ಮೆ ನೋಡುದು, ಒಳಗೊಮ್ಮೆ ನೋಡುದು ಹೊರಗೊಮ್ಮೆ ನೋಡುದು.
ಯಾಕ
ಯಾಕಂದ್ರ ಇವ ಒಳಗೊಮ್ಮೆ ಹೊರಗೊಮ್ಮೆ ನೋಡುದ್ರಿಂದ ಏನಾಗ್ತದಪ್ಪ ಅಂದ್ರ, ಯಾಕೋ ತಮ್ಮ ಹಿಂಗ ಹೊರಗ ನೋಡ್ಲತ್ತಿ ಅಂದಾಗ ನೀರೇ ದೇವ್ರಿಗೆ ಬಂದಿ, ಹೊರಗೆ ಯಾಕೆ ನೋಡ್ತಿ ಅಂದಾಗ ಏನ್ ಹೇಳ್ತಾನ್ರಿ ಇವ ಗಂಡ ಹಾಡು ಬಸಣ್ಣ, ಯವ್ವ ನಿನ್ನೆ ಮೂರ್ ನೂರು ರೂಪಾಯಿ ಕೊಟ್ಟ ಕಮ್ಮಾಗಿನ ಕಾಲಾಗಿನ ಕೆರು ಮಾಡಿಸೇನಿ, ಇಲ್ಲಿ ಒಳಗ ದೇವ್ರ ನೋಡ್ಕೊಡ್ದ ಇವ್ರೇ ಯಾವ ಇವ್ ಯಾವ್ರೇ ಎತ್ಕೊಂಡು ಹೋದಂದ್ರ ಏನ್ ಮಾಡ್ಲಿ?
ಏನಾಗ್ತದ? ನೀರೇ ದೇವ್ರಿಗೆ ಬಂದಿದಿ, ಹೊರಗೆ ಯಾಕೆ ನೋಡ್ತಿ? ಏನ್ ಏನ್ ಹೇಳ್ತಾನ? ಹೌದು, ಹ ತೊಗಲಿನ ಚಪ್ಪಲ ಏನ ತಾಸು ಬಿಟ್ಟು ದೇವ್ರು ಸಿಗ್ತಾನ ಖರೆ.
ಇನ್ನೊಂದ್ ತಾಸು ಬಿಟ್ಟು ದೇವ್ರ ಸಿಗ್ತಾನ ಕರೆ, ಕಾಲನು ಸಿಗಂಗಿಲ್ಲ.
ವಾ ನೋಡಿ ಇವನ್ ಭಕ್ತಿ, ನೋಡಿ ಇವನ ಮಾನವ.
ವಿಚಾರ ಮಾಡ್ರಿ ಮಾನವನ ಭಕ್ತಿ. ಇದು ಭಕ್ತಿ.
ಹೌದು ಭಕ್ತಿ.
ಭಕ್ತಿ ಒಳಗ ಭಕ್ತಿ ಒಂಬತ್ತು ಭಕ್ತಿ ಅದಾವ.
ಹೌದು,
ಎಲ್ಲ ನಂದ ನಂದ ಅಂದ್ರ ಸಿಗುದ ಮಾತಲ್ಲ.
ಇಲ್ಲ ನಿಂದು ಯಾವ ರೂಪದಾಗ ಅದಾನ ಇವನ್ ಭಕ್ತ ಮುಳುಗ್ತಾನ ಹೇಳ್ರಿ.
ದೇವ್ರು ಎಲ್ಲಿ ಅದಾನೋ, ದೇವ್ರು ಹೆಂಗ ಅದಾನಪ್ಪ ಅಂದ್ರ ತಮ್ಮ, ದೇವ್ರು ಹೆಂಗದ ನನ್ನ ಮಾತಿನ ಅರ್ಥ. ಮತ್ತ ದೇವ್ರು ಹೆಂಗ, ಕಲ್ಲ ದೇವ್ರಿಗೆ, ಮಣ್ಣ ದೇವ್ರಿಗೆ, ಕಂಟ್ಯಾನ ದೇವ್ರಿಗೆ, ಆ ದೇವ್ರಿಗೆ ಈ ದೇವ್ರಿಗೆ ಹೋಗಿ ತುಪ್ಪಿನ ಅಭಿಷೇಕ ಮಾಡಿದ್ರ ದೇವ್ರಲ್ಲ.
ಹ ಹೆಂಗ ಅವ ಅಲ್ಲ ದೇವ್ರ.
ಆ ಹೋಗಿ ತುಪ್ಪಿನ ಅಭಿಷೇಕ ಮಾಡಿ ಮನ್ಯಾಗ ಒಂದು ಕಿಲೋ ಬ್ಯಾಳಿ ಹಾಕಿ ಕರಿಗಡಬ ಮಾಡಿ ದೇವ್ರ ಮುಂದಿಟ್ಟು ಆ ದೇವ್ರಂದ್ರ ನನ್ನ ಲೆಕ್ಕಲೆ ಆ ದೇವ್ರಲ್ಲ.
ಇಟ್ಟು ಅಲ್ಲ.
ಯಾವ ದೇವ್ರ?
ಯಾವ ದೇವ್ರ?
ಒಂಬತ್ತು ತಿಂಗಳ ತನ್ನ ಗರ್ಭದೊಳಗಿಟ್ಟುಕೊಂಡ ನಾನಾ ತರ ಕಷ್ಟಪಟ್ಟ ಜೋಪಾನ ಜತನ ಮಾಡಿ ಒಂದು ಮಗುವಿಗೆ ಜನ್ಮ ಕೊಟ್ಟು ಈ ಜಗತ್ತು ಹೆಂಗೈತಿ ಅನ್ನುವಂಥದ್ದು ತೋರ್ಸ್ಯಾಳ ತಾಯಿ.
ಹೌದಾ? ಆ ತಾಯಿ
ತಾಯಿನ ಬಿಟ್ಟ ಜಗತ್ತಿನೊಳಗ ಅನ್ಯ ದೇವರಿಲ್ಲ, ತಾಯಿನ ದೇವ್ರ.
ಇಲ್ಲ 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 ಇಲ್ಲ. ಹೌದಾ?
ಆಕಿನ ನಮಗ ಜನ್ಮ ಕೊಟ್ಟಾಳನಂಟ್ಲೆ ಈ ಜಗ ನೋಡ್ಲತ್ತಿದೀವಿ.
ಏ ಜಗ ಹಾಡ್ಲಕ್ ಬರ್ಬೇಕಾಗ್ಯದ.
ಇಂದ ಈ ಗ್ರಾಮಕ್ಕೆ ನಾವು ಹಾಡ್ಲಕ್ಕ ಬಂದಿದೀವಿ. ಆ ಮತ್ತ ನಮ್ಮ ತಾಯಿನ ನಮಗ ಜನ್ಮ ಕೊಟ್ಟಲಿಕ್ಕ ಬಸವಣ್ಣ ನೀ ಏನ ಕಪ್ಪಿಗತ್ಲೆ ಮುಗುಲಂದ್ ಬೀಳ್ತಿದ್ದಿ ರಪಕ್ಕತ್ ಹೇಳಿ.
ಹಾ ಹಾ, ಎಲ್ಲಿಂದ ಬೀಳ್ತಿದ್ದೆಪ್ಪ ಬಸ್ಸು? ಹೇಳ ತುಸು.
ಎಲ್ಲಿ ಸಾವಕಾಸ ಎಲ್ಲಿದ ಬರ್ತಿದ್ದಿ, ಎಲ್ಲಿದ ಬರ್ತಿದ್ದಿ ಮತ್ತೆ ಏನ ಉಣ್ತಿದ್ದಿ?
ಹೌದು, ಎಲ್ಲಿಂದ ಬರ್ತಾನ? ಹೌದು,
ಸುಮ್ಮನೆ ನನ್ನ ತಾಯಿ ಅದಳನ್ಲೇ ಜೋಪಾನ ಜತನ ಮಾಡ್ಯಾಳು.
ಖರಿ ಅದ.
ಮಲ ಮೂತ್ರ ತೊಳ್ಕೊಂಡ ಕಮ್ಮಗ ಬಂದದಿ ಜಗತ್ತಿನೊಳಗ.
ಹೌದು,
ಜರ್ ಕರ್ತ ನಿನ್ನ ಹುಟ್ಟಿದ ತಕ್ಷಣ ಅದ ಮಲ ಮೂತ್ರ ರಗಟ್ಯಾಗ ಬಿಟ್ಟಿದ್ದಳಂದ್ರ ತಮ್ಮ ಬಸಣ್ಣ ನೀ ಮಾಡಿದ ನೀನೇ ಉಣು ಪಾಳೆ ಬರ್ತಿತ್ತು ಯಪ್ಪ.
ಏನಾಗ್ತಿತ್ತು? ಹೌದು ಹೌದು, ಖರಿ ಅದ,
ಆಕೆ ಇದ್ದಳು ನಿನ್ನ ಜಲಮ ಉದ್ಧಾರ ಆಗ್ಯದ.
ಖರಿ ಅದ ಮಾತ.
ಜರ್ ಕರ್ತ ಆಕೆ ಇದ್ದಿರ್ಲಿಕ್ಕಂದ್ರ ನೀ ಮಾಡಿರುವಂತ ಹೇಸ್ಗಿ ನೀನ ತಿಂದ ಅದ್ರಾಗ ಬಿದ್ದು ಒದ್ದಾಡಿ ಸತ್ತಿದ್ರು ಮತ್ತ ನೀ ಸತ್ತ ಮ್ಯಾಲತ್ತ ನಿನ್ನ ಕರ್ಕೋಬೇಕಾದ್ರೂ ನನ್ನ ಭೂಮಿ ತಾಯಿ ಬೇಕ.
ಏನಾಗ್ತಿತ್ತು? ಹೇಸಿಗೆ ತಾಯಿ ಬೇಕೇ.
ಕುತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ಸತ್ರ ಮಾಯಿ, ಸುಡುಗಾಡ್ಕೋದ ನೀನು ಹೋಗಿಬೇಕಾದ್ರೂ ಈ ಮಣ್ಣು ಅನ್ನುವಂಥ ಮಾಯಿ ನಾನು ಅವಂಗ ಬೇನ ಬಿಟ್ಟಿಲ್ಲ.
ಹಾ ಬಿಟ್ಟಿಲ್ಲ ನಾನಾ ನಂಬರ್ಗೆ.
ಅದಕ್ಕ ಇವತ್ತು ಗಂಡ ಬೆಳೆಸಲಾಕ ನೀ ಬಂದಿ, ಹೆಣ್ಣು ಬೆಳೆಸಲಾಕ ನಾ ಬಂದ.
ಹೌದು.
ಕೂತಿರುವಂಥ ದೈವಕ್ಕೆ ಹೆಂಗ ಎರಡು ಮೇಳಗಳಂದ್ರ ತಮ್ಮ ಮನಿ ಒಳಗ ಮಕ್ಕಳು ಇದ್ದಂಗ ನಾ ಇವತ್ತೆರಡು.
ಹೆಂಗ್ರಿ? ಹೌದು, ಖರಿ ಅದ.
ಆ ಅದಕ್ಕ ಹೆಂಗ ಮಾಡ್ಬೇಕಾಗ್ಯದಪ್ಪ ಕೆಲಸ?
ಹ ಹೆಂಗ್ರಿ?
ಬರೇ ಪಾಯಿಂಟ್ ಮ್ಯಾಲ ಕುತ್ಕೊಂಡು ಮಾರ್ಕಾಸ್ ಹಾಕಬೇಕಾಗ್ಯದ.
ಹೌದು
ಯಾರ್ಯಾರು ಎಷ್ಟೆಷ್ಟು ವಿಷಯದೊಳಗೆ ದೊಡ್ಡವ್ರಾಗ್ಲತ್ಯಾರು, ಯಾರ್ಯಾರು ಎಷ್ಟೆಷ್ಟು ವಿಷಯದೊಳಗೆ ಹೆಚ್ಚಿನವ್ರಾಗ್ಲತ್ಯಾರ ಅನ್ನುವಂಥದ ಸುಮ್ಮ ನೀವು ಕುತ್ಕೊಂಡ ಕೈಯಾಗ ನಿಮಗೆ ನ್ಯಾಯ ಅನ್ಯಾಯದ ತಕ್ಕಡಿ ನಿಮ್ಮ ಕೈಯಾಗದ.
ಹೌದು, ಮಾರ್ಕಸ್ ಮೇಲೆ ತಿಳಿತದ. ಹೌದು
ಇವತ್ತು ವಕೀಲ್ನಗತ್ಲೆ ಬರೇ ಇವತ್ತು ವಾದ ಹಾಕೋದಗದ ನಮ್ಮದೈತಿ.
ಹ ಹೌದು,
ಅದಕ್ಕೆ ಲಾಸ್ಟ್ಗೆ ಜಜ್ಮೆಂಟ್ ಕೊಡೋದಗದ ನಿಮ್ಮದದ.
ನಿಂಬದದ.
ಅದಕ್ಕೆ ಅವರು ಹೇಳತ್ತೀರಿಪ್ಪ, ಎಲ್ಲ ನನ್ನಿಂದ ಆಗೈತಿ ಪರಮಾತ್ಮ ಅಂದ್ರೆ ಹೆಚ್ಚಿನವತ್ತ ನೀ ಹೇಳ್ತಿಪ್ಪ ಅಂದ್ರೆ.
ಏನಂತ ಹೇಳ್ತಾರೆ ಹೇಳ್ತಾರೆ.
ಈಗ ನೋಡ್ರಿ, ನಮ್ಮ ಮದರಿ ಗ್ರಾಮದಿಂದ ಈ ನಮ್ಮ BIRANAGADDI ಗ್ರಾಮಕ್ಕೆ ಬರ್ಬೇಕಾದ್ರ ಕಿಲೋಮೀಟರ್ ಮೇಲೆ ಅಂತರದ.
ಹ ಹೌದು, ಎಷ್ಟು ಕಿಲೋಮೀಟರ್ ಅದ?
ಹಾ, ಸಿಂದಗಿದಿಂದ ಇಲ್ಲಿ ಬರ್ಬೇಕಾದ್ರ ಒಂದ್ ದೀಡ್ಶೆ ದೋನ್ಶೆ ಕಿಲೋಮೀಟರ್ ಆಗೈತಿ ಅಂತ ಹೇಳಿ ಕಾಟಾದ ಮೀಟರ್ ಹೇಳ್ತದ.
ಹೌದು, ಕಾಟ ಹೇಳ್ತದ.
ಏನಂತ ಹೇಳಿ ದೋನ್ಶೆ ಕಿಲೋಮೀಟರ್ ಆತಿ ಊರಿಗೆ ಅಂತ ಹೇಳಿ.
ಐತಿ
ಹಂಗ ಆ ಮದರಿ ಗ್ರಾಮದಿಂದ ಈ ಗ್ರಾಮಕ್ಕೆ ಬರ್ಬೇಕಾದ್ರ ದೋನ್ಶೆ ಕಿಲೋಮೀಟರ್ ನಿನಗಾಗ್ತತಿ.
ಬರ್ಬೇಕಾದ್ರ ಆಗ್ತದ.
ಇದ್ರ ಲೆಕ್ಕಲೇನ ಇನ್ನೊಂದು ಮಾತು ಕೇಳ್ತ ನಿನಗ, ನಿನ್ನ ಮದರಿ ಊರಿಗೆ ಮತ್ತ ಪರಮಾತ್ಮ ಇರೋ ಊರಿಗೆ ಎಷ್ಟು ಕಿಲೋಮೀಟರ್ ಮ್ಯಾಲ ಅಂತರ ಮ್ಯಾಲ ಅದಿ ಅವಂಗ?
ಅದೇನು? ಹಾ, ಬೇಕಲ್ಲ ಬೇಕಲ್ಲ, ಎಷ್ಟು ಕಿಲೋಮೀಟರ್ ಐತಿಯೋ ಅದಾನು?
ಏನ ದೋನ್ಶೆ ಕಿಲೋಮೀಟರ್ ಮ್ಯಾಲ ಅದಿಯೋ, ಏನ್ ನಿನ್ನ ಮನಿ ಮಗಲಾಗ ಅದಾನೋ ಪರಮಾತ್ಮ, ಎಲ್ಲಿ ಅದಾನವ?
ಹೌದು. ಹಾ ಹಾ, ಏನು
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳ್ತಿ ಬಸಪ್ಪಣ್ಣ.
ಹೇಳ್ತಾನ? ಹೌದು,
ಕೊಡೋದಾಗದ ನಿಂದ ಅಲ್ಲ, ನಿಂದ ಬೇಡ್ಕೊಳ್ಳೋದಾಗದ, ನೀಡೋದಾಗದ ನಂದೈತಿ.
ಯಾರ್ದು? ಹೌದು, ಬೇಡ್ಕೊಳ್ಳೋದಾಗದ ಅವಂದು.
ಸಾಕ್ಷಾತ್ ನಿನ್ನ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡ ನಮ್ಮ ಅನ್ನಪೂರ್ಣನ ಮನಿ ಅಂಗಳ ಇನ್ನೂ ತನ ಬಿಕ್ಕಿ ಬೇಡ್ಕೋತ ನಿಂತಾನ. ಬೇಕಂದ್ರ ಶಿವಪುರಾಣ ಓದಿ ನೋಡು.
ಓದಿ ನೋಡಿ ಪುರಾಣದಾಗ ಬೇಕಾದಂಗ.
ನಂದೇನ ಬಾಯಿ ತುಂಡಲ್ಲ, ಹೆಂಗತ್ತೀನಿ ಹೊತ್ತು ಮುಣುಗುತಕ್ಕ ಪುರಾಣ ಲೆಕ್ಕಲೇನ ಹೋಗುನು.
ಇಲ್ಲ. ಹೌದು, ಪುರಾಣ ಲೆಕ್ಕದ ಮೇಲೆ ಹೋಗ್ಲಿಲ್ಲ.
ಸಾಕ್ಷಾತ್ ನಿನ್ನ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕವ.
ಹೌದು, ಹಾಕವ.
ಮ ಎಲ್ಲಕ್ಕೂ ಅನ್ನ ಹಾಕವ್ ನೀ.
ಆಹಾ,
ನಿಮ್ಮ ಅಪ್ಪ ಹಸದಾಗ ನಾವು ಅನ್ನ ಹಾಕಿದೀವಿ ಜಗದಾಗ, ಅವ್ವ ಹೆಚ್ಚಿನಕಿ.
ಏ ಒಂದು ಮಾತು ತಪ್ಪಾಗಿದೆ ಹೇಳಲಿ.
ಇನ್ನೊಂದು ಮಾತು ಹೇಳೇನ, ಈ ಕಲಿಯುಗದೊಳಗಾದ್ರೂ ಹಂಗ ಜಂಗಮ ಜೋಳಿಗೆ ಹಿಡ್ಕೊಂಡ ಬಂದ ತಕ್ಷಣ ಏನ್ ಮಾಡ್ತಾನಿಪ್ಪ?
ಏನು? ಹೌದು, ಏನಂತ?
ಯವ್ವ ಒಂದ್ ತುತ್ತ ಅನ್ನ ನೀಡ್ರಿ, ಯವ್ವ ನೀಡ್ರಿ ಅತ್ತಾನ, ಯಪ್ಪ ನೀಡ್ರಿ ಅನ್ನಂಗಿಲ್ಲವ.
ಯವ್ವ ಯಪ್ಪ ಅಪ್ಪನ ಬಲ್ಲಿ ಏನದ?
ಯಪ್ಪ ಅಂದ್ರ ಜೋಳಿಗೆ ಗಪ್ಪ ಜೋಳಿಗೆ ಬರಿ ಆಗಂಗಿಲ್ಲ.
ಹೌದು, ಹಾ, ಬುಜೋಳಿ ತುಂಬತದ.
ಯವ್ವ ಅಣ್ಣು ಬೇಕೋ ಬೇಡದ ಭಾಗ್ಯದ ಲಕ್ಷ್ಮಿ ಬಂದ ನಿನ್ನ ಮನ್ಯಾಗ ಕಾಲು ಮುರ್ಕೊಂಡು ಬೀಳ್ತಾಳ ಯವ್ವ ಅಂದ್ರ.
ಅದು ಹೆಂಗ ಹೆಂಗ ಬಂದಾನ?
ಮತ್ತೆ ಹ್ಯಾ ಅಂದಿ ದರಿದ್ರ ದರಿದ್ರ ಲಕ್ಷ್ಮಿ ಸಹಿತ ಬರ್ಲಾಕ ಬಾಳ ಹೊತ್ತಲ್ಲ.
ಹೆಂಗ ಹೆಂಗ ಬಂದಾನ? ಅವ್ನು ನೀಡ್ಬೇಕಾದ್ರೆ ಹೆಂಗ್ ನೀ ಹೆಂಗ ನೀಡ್ತೀಯ? ಅವ ಯಾವ ಪ್ರಕಾರ ಬಂದಾನ?
ಇರ್ಲಿ ಸಾವಕಾಶ. ಹಾ
ಆ ಏ ನನ್ನ ತಾಯಿ ನೀಡೇ ಯವ್ವ, ಏ ನನ್ನ ತಾಯಿ ನೀಡೆ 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 ಯವ್ವ.
ಸಾಕು, ಭಾಳ ಓವರ್ ಮಾಡ್ಬೇಡ.
ಹಿಂಗದ ತಗದ
ಪಾಪ ಮೊದಲ ಈ ಟೀ ಸತ್ಯನ ಅಂಜಿ ವಾದಿಗಿದಾನ ಸಾವಕಾಶ.
ಏನಿಲ್ಲ, ಯಾವಾಗ
ಏನ ಹೊತ್ತು ಮುಣಗುತ್ತಕ್ಕೈತಿ, ಎತ್ತುಗಳು ರೇಸಿ ಬಿಡ್ಬೇಕಾದ್ರೆ ಹೊತ್ತು ಮುಣುಗುತ್ತಕ್ಕ ಟೈಮ್ ಐತಿ.
ಸಣ್ಣ ಹೋಗ್ಲಿಲ್ಲ.
ಅದಕ್ಕ ಅವರು ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಬಹಳ ದೊಡ್ಡವ.
ಆ ಆ ದೊಡ್ಡ ಹವ ಖರೆ
ನೀ ದೊಡ್ಡವ ವೀರಪ್ಪ, ನಾ ಬ್ಯಾಡ ಅಂದಿಲ್ಲ. ಪರಮಾತ್ಮ ಎಲ್ಲಾರ್ಗೆ ಕೊಡ್ತಾನೆ ಎಲ್ಲ ಅಂದಿ, ಅವನ ಹತ್ಯಾಕ ಐತಿ ಏನು ಕೊಡಾಕ?
ಅಂದಾನ. ಏನದ ಅವನ ಬಲ್ಲಿ ಏನಿಲ್ಲ, ಸಾಮಾನ್ಯಗಳು ಕೊಡಂತವು.
ಸಾಹಿತ್ಯಗಳನ್ನು ಸಾಮಾನ್ಯ
ಸಾಹಿತ್ಯ ಸಾಹಿತ್ಯ
ಸಾಹಿತ್ಯನೋ ಸಾಮಾನನ ಬೇಡ ಬಿರುಸಾತತಿ.
ಬೇಡ.
ಕೈಯಾಗ ಏನ್ರಿ ಇದ್ರೆ ಕೊಳ್ಳಾಗ್ಬೇಕಲ್ಲ, ಕೈಯಾಗ ಏನೂ ಇಲ್ಲಲ್ಲ.
ಹಾ, ಅದಕ್ಕ ಪರಮಾತ್ಮ ಕೊಡ್ತಾನಂತ ಹೇಳ್ತಿ, ಅವಂಗ ಮೈ ಮೇಲೆ ಹಾಕೋಲಕ್ ಒಂದ್ ಬಟ್ಟ ಅರಿವಿಲ್ಲ, ಸರದ ಕೂತನಂದ್ರ ಏನ ಜಾಗ ಇಲ್ಲ, ಮೈ ಮ್ಯಾಲ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಕೊಳ್ಳಾಗ ಒಂದ್ ಹಾವ ಸುತ್ತಕೊಂಡಾನ, ಮೈ ಎಲ್ಲ ಬೂದಿ ಬಡ್ಕೊಂಡಾನ, ಕೈಯಾಗ ಒಂದು ತ್ರಿಶೂಲ್ ಹಿಡದಾನ, ಮುಕುಳಿ ಮ್ಯಾಲ ಒಂದು ಹುಲಿ ಚರ್ಮ ಸುತ್ತಕೊಂಡ ಸುಡಗಾಡದೊಳಗ ಕೂತಾನ ನಿನ್ನ ಪರಮಾತ್ಮ.
ಹೌದು ಹೇಳ್ತಾರ. ಅರಿವಿಲ್ಲ, ಜಾಗಿಲ್ಲ, ಬಂಗಾರಿಲ್ಲ, ದ್ವಾರದಂದು ಬಡದಾನ ಹಿಡ್ದಾನ. ಹಾ, ಸುಡುಗಾಡ ಕಾಯ್ತಾನ ಸುಡುಗಾಡ.
ಸುಡಗಾಡ ಕಾಯವ್ ನೀನು ನನಗೇನು ಕೊಡ್ತೀಯೋ ಮದರಿ ಪರಮಾತ್ಮ?
ಏನ್ ಕುಡಾವ?
ಕೊಡುವುದಾಗದ ನಿಂದ ಅಲ್ಲ, ನಿನ್ನ ಎಡದೊಡಿ ಮ್ಯಾಗ ಕೂತಾಳ ಒಬ್ಬಾಕಿ ಆಕಿ ಬ್ಯಾರೆ, ನೆತ್ತಿ ಮ್ಯಾಗ ಇಪ್ಪತ್ನಾಲ್ಕು ತಾಸು ಕಾಲ ಕೊಟ್ಟು ತುಳ್ಕೋತ ಮ್ಯಾಲ ಕೂತಾಳ ಆಕಿ ಅವತಾರ ಬ್ಯಾರೆ.
ಹೌದು, ಅಕ್ಕಿ ಬ್ಯಾರೆ, ಅಕ್ಕಿ ಬ್ಯಾರೆ, ಅಕ್ಕಿ ಬ್ಯಾರೇನೆ.
ಇಬ್ಬರು ಅದೇನತ್ತಾರಲ್ಲ ದೋನ ಬೈಕ ಫಜಿತಿ ಐಕ ಅಂದಂಗ ಇಬ್ಬರು ಕೈಯಾಗ ಸಿಕ್ಕ ನೀ ಚಪ್ಪಟಾಗಲತ್ತಿದಿ, ಅದನ್ನ ನೋಡ್ಕೋ ಮೊದಲು.
ಹಾ ಹಾ ರೈಟ್. ಹೋಗ್ರೆ ಬಸ್ಸು. ಹಾ ಹಾ.